ಹ್ಞೂ
ಮೂರನೇ ಮಧ್ಯವರ್ತಿಗಳು ಅಂದರೆ ಮಧ್ಯವರ್ತಿ, ಈಗ ಕ್ಲೈಂಟ್ಸ್ ತೊಗೊಂಬಂದು ಸರ್ ನಮ್ಮ ಕಡೆ ಒಬ್ರು ಕ್ಲೈಂಟ್ ಇದ್ದಾರೆ ಮಾಡ್ಕೊಡಿ ಅಂತ ಮೂರನೇ ವ್ಯಕ್ತಿ ಬರ್ತಾನಲ್ಲ, ಅವನೇ ದೊಡ್ಡ ಕಳ್ಳ, ಅವನೇ ದೊಡ್ಡ ಅನ್ನಾಡಿ ಅವನು.
ಹ್ಞೂ ಕರೆಕ್ಟ್ ಖಂಡಿತ ಕರೆಕ್ಟ್ ಕರೆಕ್ಟ್.
ಮೂರನೇ ಇನ್ಲಿಟ್ರೇಟ್ ಬಂದ್ಬಿಟ್ಟು ಪರಿಚಯ ಮಾಡಿಬಿಟ್ಟು ಸರ್ ಇವ್ರನ್ನ ಹೆಲ್ಪ್ ಮಾಡಿ ಅಂತ ಕೊಡ್ತಾನೆ.
ಹ್ಞೂ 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 ಹ್ಞೂ
ಅವನು ಯಾವ ಥರ ಮೆಂಟಾಲಿಟಿಯಲ್ಲಿ ಇರ್ತಾನೆ ಅದು ಬರಹ ಗೊತ್ತು. ಸುಮ್ಮನೆ ಗೌರ್ಮೆಂಟ್ ಕಚೇರಿಯಲ್ಲಿ ಅರ್ಜಿ ಹಾಕೊಂಡು ಓಡಾಡ್ಬಿಟ್ಟು ಕಾನೂನಿನ ಕಾನೂನು ನಂದು ಅನ್ನೋ ಲೆಕ್ಕಕ್ಕೆ ಭಾವಿಸ್ತಾರೆ.
ಹ್ಞೂ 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 ಹ್ಞೂ
ಮೂರನೇ ವ್ಯಕ್ತಿ ಅನ್ನಾಡಿ ದಳ್ಳಾಳಿ ಅಂತ. ಇದು ನಾನು ಸ್ಪೆಸಿಫಿಕ್ ಆಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಅದು ಇಂಟರ್ಪ್ರೇಟ್ ಮಾಡ್ಬೇಕು ಅದನ್ನು ವರ್ಡ್ಸ್.
ಎಸ್. ಹ್ಞೂ ಈ ಸೋಷಿಯಲ್ ಕಾಸ್ ಅನ್ನೋದು ನಿಮ್ಮ ತಲೆಗೆ ಯಾಕೆ ಬಂತು? ನೀವು ಯಾಕೆ ಸೋಷಿಯಲ್ ಕಾಸ್ ಫಸ್ಟ್ ಪ್ರಿಫರ್ ಮಾಡ್ತಿದ್ರಿ? ಹಾಗಂತ ಕ್ಲೈಂಟ್ ಅದೇ ದುಡ್ಡು ತೊಗೊಳ್ಳಲ್ಲ ನೀವು ಅಂತ ಹೇಳ್ತಿಲ್ಲ, ಅದಕ್ಕೆ ಎಷ್ಟು ಬೇಕೋ ಕಮ್ಮಿ ಇದೆಯಾ ಇಷ್ಟೇ ಕೊಡೋಣ ಅಂತ ಕೂಡ ತೊಗೊಂಡಿದ್ದು ಉಂಟು ಅಲ್ವಾ?
ಹೌದೌದು ಸರ್.
ಎಸ್. ಯಾಕೆ ನಿಮಗೆ ಈ ಸೋಷಿಯಲ್ ಕಾಸ್ ಇಷ್ಟ ಬಂತು?
ಏನಾಗಿದೆ, ಈ ಒಂದು ಸೋಷಿಯಲ್ ಫೀಲ್ಡ್ಗೆ ಅಥವಾ ಸೋಷಿಯಲ್ ಕಾಸಿಗೆ ನಾನು ವರ್ಕ್ ಮಾಡೋಕ್ಕೆ ಕಾರಣನೇ ನಮ್ಮ ತಂದೆಯವರು.
ಹ್ಞೂ ಹ್ಞೂ ಹ್ಞೂ
ಬಿಟ್ಟರೆ ನಮ್ಮ ತಾತವರು ಕೂಡ ಎಮ್ ಎಲ್ ಎನೇ, ಫಸ್ಟ್ ಎಮ್ ಎಲ್ ಎ ಪಾಂಡವಪುರ ಹಿರೇಗೌಡರು ಅಂತ. ಅವರು ಒಂದು ಪೀರಿಯಡ್ ತೊಗೊಂಡ್ರೆ ಅವರೆಲ್ಲ ಫ್ರೀಡಮ್ ಫೈಟರ್, ಗಾಂಧೀಜಿಯವ್ರ ಜೊತೆ ಎಲ್ಲ ಓಡಾಡಿ ಜೈಲುವಾಸ ಎಲ್ಲ ಮಾಡಿ ಸುಮಾರು ಕೊಡುಗೆಗಳು ಕೊಟ್ಟಿದ್ದಾರೆ.
ಹ್ಞೂ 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 ಹೌದಾ? ಹ್ಞೂ ಹ್ಞೂ
ಸ್ಕೂಲ್ಗಳು ಕಟ್ಟಿದ್ದಾರೆ, ಕಾಲೇಜ್ಗಳಿದೆ, ವೆಟರ್ನರಿ ಹಾಸ್ಪಿಟ್ಲ್ ಇದೆ, ಈಗಲೂ ಅವ್ರ ಸ್ಟ್ಯಾಚು ನಿರ್ಮಾಣ ಆಗಿದೆ.
ಹ್ಞೂ
ಆ ಒಂದು ಬ್ಲಡ್ ಲೈನಲ್ಲಿ ನಮಗೂ ಹೆರಿಡಿಟಿ ಹಂಗೆ ಹಂಗೆ ಬಂದಿರೋದ್ರಿಂದ ನಮಗೂ ಒಂದು ಸಮಾಜಕ್ಕೆ ಏನಾದ್ರು ಒಂದು ನಮ್ಮ ಕೈಲಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಒಂದು ಒಳ್ಳೇದು ಮಾಡೋಣ ಅಂತ ಈ ಒಂದು ಲಾ ಪ್ರೊಫೆಷನ್ಗೆ ಬಂದಿದ್ದೀನಿ.
ಓಹೋ, ಓಕೆ. ಹ್ಞೂ ಎಸ್ ಎಸ್ ಎಸ್. ಹ್ಞೂ
ನಾನು ಲಾ ಪ್ರೊಫೆಷನ್ಗೆ ಬರೋಕ್ಕಿಂತ ಮುಂಚೆನೂ ಕೂಡ ನಮ್ಮ ಒಂದು ಫ್ಯಾಮಿಲಿಲಿ ಕೂಡ ಈ ancestral disp family disputes, property disputes ಕೂಡ ಆಗಿರೋದುಂಟು.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ನಾವು ಈ ನಮಗೆ ಹಿಂಗಾದ್ಮೇಲೆ, ನಮ್ಮಂಥ freedom fighter family, M L A ಫ್ಯಾಮಿಲಿಗೆ ಹಿಂಗಾದ್ಮೇಲೆ ಇನ್ನು ಜನಸಾಮಾನ್ಯರಿಗೆ ನಮಗೆ ಇಷ್ಟು ಕಷ್ಟ ಆದಮೇಲೆ.
ಹ್ಞೂ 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 ಅಂದರೆ ನಿಮ್ಮ ತಾತ ಎಮ್ ಎಲ್ ಎ ಆಗಿದ್ದು ಅಂದರೆ ನಿಮ್ಮ ತಂದೆಯವರ ತಂದೆನಾ?
ಹೌದು, ತ ತಂದೆಯವರ ತಂದೆಯವರ ತಾತ, ನಮಗೆ ಮುತ್ತಾತ, first generation M L A ಪಾಂಡವಪುರಕ್ಕೆ, ಹಾಂ, ಹಿರೇಗೌಡರು ಅಂತ.
ನಿಮ್ಮ ತಾತ. ಹೌದಾ? ಓಕೆ. ಸಖತ್ ದುಡ್ಡು ಮುಡ್ಡು ಮಾಡಿರ್ತೀರಾ? ಇಲ್ಲ ಇಲ್ಲ.
ಇಲ್ಲ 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 ಸರ್, ಅದು ಹೆಂಗಾಗೋಯ್ತು ಬ್ಲಡ್ ಬೈ ಬ್ಲಡ್.
ಓಕೆ, ಆ ಧೈರ್ಯದ ಬ್ಲಡ್ ಬಂದಿದೆ ಅಷ್ಟೇ.
ಅವಾಗ ಎಲ್ಲಿತ್ತು ಸರ್?
ಹಾಂ ಹಾಂ, ಕರೆಕ್ಟ್.
ಅವಾಗೆಲ್ಲ ಬರೀ ನ್ಯಾಯ ನೀತಿ ಪ್ರಿನ್ಸಿಪಲ್ಸ್ ಸಿದ್ಧಾ ಸಿದ್ಧಾಂತಗಳ ಮೇಲೆ ಅವಾಗ ರಾಜಕಾರಣ ನಡೀತಿತ್ತು ಆಗಿನ ಕಾಲದಲ್ಲಿ.
ಅವಾಗ ಬರೀ ಬಾಯಿ ಮಾತಲ್ಲೇ ಇತ್ತು ಒಂದು. ಹ್ಞೂ
ಈಗೆಲ್ಲ ಒಬ್ಬ ಎಮ್ ಎಲ್ ಎ ಆದರೆ ನೂರು ಐನೂರು ಕೋಟಿ ಸಾವಿರ ಕೋಟಿ ಆರಾಮಾಗಿ ಮಾಡ್ಕೊಳ್ತಾರೆ.
ಅಯ್ಯೋ, ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ನಮಗೆ ಆ ಒಂದು ಸಿದ್ಧಾಂತದಿಂದ ನಾವು ಈ ರೂಟಿಗೆ ಎಲ್ಲ ನಾನು ಪ್ರೋ ಬೋನೋ ಅಥವಾ ಫ್ರೀ ಮಾಡ್ತೀನಿ ಅಂತಲ್ಲ, ಆದಷ್ಟು ನನ್ನ ಕೈಲಿ ಒಳ್ಳೇದು ಎಷ್ಟು ಮಾಡಬೇಕು ಅಷ್ಟು ಮಾಡ್ತೀನಿ.
ಹ್ಞೂ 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 ಕರೆಕ್ಟ್. ಎಸ್, ಬಟ್ ಅದು ತೊಗೊಂಡ ಕೇಸನ್ನು ಸೊ ಹ್ಯಾಂಡ್ಲ್ ಅಂತ ಮಾಡಬೇಕು.
ಹ್ಯಾಂಡ್ಲ್ ಅಂತೂ ಮಾಡ್ತೀನಿ
ಬಟ್ ಕಾರಣಗಳು ಹೇಳ್ಕೊಂಡು ತಿಂಗಳಾನ್ಗಟ್ಟಲೆ ತಿರುಗಿಸಿ ಅವ್ರದ್ದು ದುಡ್ಡು ಇಸ್ಕೊಂಡೆಲ್ಲ ಮಾಡಂಗಿಲ್ಲ ಅದು.
ಸರ್. ನಾನು ಇದುವರೆಗೂ ಇದುವರೆಗೂ ಟಿಲ್ ಡೇಟ್.
ಅಲ್ಲ, ಯಾರೋ ಒಬ್ರು ಅದನ್ನು ಹೇಳಿದ್ರು, ಅದು ನಮ್ಗೆ ಗೊತ್ತಿರ್ಬೇಕು ಅನ್ಕೊಳ್ತೀನಿ.
ಹಾಂ, ಓ ಆ ಥರ ನಾನು ಈಗ ಹೆಂಗಾಗಿದೆ ಅಂದರೆ ಸರ್, ಇಲ್ಲಿ ನಾನು ಲಾಯರು, ಹಾಂ,
ಹಾಂ, ಅದಕ್ಕೆ ಹೇಳಿದ್ದು. ಹಾಂ, ಅಲ್ಲ, ನಮಗೂ ಬಂದು ಬರುತ್ತಪ್ಪ ಅದು. ಇವಾಗ ನಾವು ಯಾವುದೊಂದು ವೆಹಿಕಲ್ ತೊಗೊಂಡ್ವಿ ಅಥವಾ ಇನ್ನೇನೋ ಒಂದು ತೊಗೊಂಡ್ವಿ ಅಂದರೆ, ಓ ನೋಡ್ದಾ ಆ ಕೇಸಲ್ಲಿ ಇಷ್ಟು ತೊಗೊಂಡ, ನಮಗೂ ಬರುತ್ತೆ. ಸೊ ಬರೀ ಮಾತಾಡ್ತವೆ.
ಬರೀ ಮಾತಾಡ್ತಾರೆ ಸರ್.
ಹ್ಞೂ
ಈಗ ಲಾಯರ್ ಅಂದರೆ ಕೋರ್ಟಲ್ಲಿ ಅವನಿಗೆ ಒಂದು ಡಿಗ್ರಿ ಕೊಟ್ಟಿರ್ತಾರೆ, ಅವ್ನು ಪ್ರೆಸೆಂಟ್ ಮಾಡೋದಕ್ಕೆ ಲಾಯರು.
ಹ್ಞೂ ಹ್ಞೂ ಹ್ಞೂ
ಇಲ್ಲೇನಾಗುತ್ತೆ ಅಂತಂದರೆ ಮೂರನೇ ಮಧ್ಯ ವ್ಯಕ್ತಿಗಳು ಅಂದರೆ ಮಧ್ಯವರ್ತಿ, ಈಗ ಕ್ಲೈಂಟ್ಸ್ ತೊಗೊಂಬಂದು ಸರ್ ನಮ್ಮ ಕಡೆ ಒಬ್ರು ಕ್ಲೈಂಟ್ ಇದ್ದಾರೆ ಮಾಡ್ಕೊಡಿ ಅಂತ ಮೂರನೇ ವ್ಯಕ್ತಿ ಬರ್ತಾನಲ್ಲ, ಅವನೇ ದೊಡ್ಡ ಕಳ್ಳ, ಅವನೇ ದೊಡ್ಡ ಅನ್ನಾಡಿ ಅವನು.
ಹ್ಞೂ ಹ್ಞೂ ಕರೆಕ್ಟ್ ಖಂಡಿತ ಕರೆಕ್ಟ್.
ಮೂರನೇ ಇಲ್ಲಿಟ್ರೇಟ್ ಬಂದ್ಬಿಟ್ಟು ಪರಿಚಯ ಮಾಡಿಬಿಟ್ಟು ಸರಿ ಇವ್ರನ್ನ ಹೆಲ್ಪ್ ಮಾಡಿ ಅಂತ ಕೊಡ್ತಾನೆ.
ಹ್ಞೂ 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 ಹ್ಞೂ
ಅವನು ಯಾವ ಥರ ಮೆಂಟಾಲಿಟಿಯಲ್ಲಿ ಇರ್ತಾನೆ ಅಂದರೆ, ನಾವೇನೋ ಒಂದು ಒಳ್ಳೆ ಒಂದು ಖುಷಿಯಾಗಿ ಒಂದು ಗಿಫ್ಟ್ ಆಗಿ ನೋಡಪ್ಪ ನಿನ್ ಕ್ಲೈಂಟ್ ನಿಂದು ಒಂದು ಜೀವನಕ್ಕಾಗಲಿ ಅಂತ ಒಂದಿಷ್ಟು ಕೈಲಿ ಪ್ರೀತಿಯಿಂದ ಕೊಡ್ತೀವಿ.
ಹ್ಞೂ ಹ್ಞೂ
ಆದರೆ ಬ್ರೋಕರ್ಗಿರಿ ಮಾಡೋಕ್ಕೆ ನಾನು ಕ್ಲೈಂಟ್ ಕೊಟ್ಟಿಲ್ವಾ, ನಾವು ಇದು ಕೊಟ್ಟಿಲ್ವಾ, ನನಗೆ ಹಾಫ್ ಕೊಡು ಅಥವಾ ಮತ್ತೊಂದು ಕೊಡು ಅನ್ನುವಂಥ ಬರುವಂಥ ಮಧ್ಯವರ್ತಿ ಅಣ್ಣಾಡಿ ದಳ್ಳಾಳಿಗಳಿಂದನೇ ಈ ಒಂದು ಪ್ರೊಫೆಷನ್ಗೆ ಕಳಂಕ ಆಗಿರೋದು.
ಹ್ಞೂ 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 ಓಕೆ, ಅಂದರೆ ಅವನು ಅವ್ರ ಹತ್ರನೂ ಇಸ್ಕೋತಾನೆ, ನಿಮ್ಮ ಹತ್ರನೂ ಕೂಡ ಕಮಿಷನ್ ಇಸ್ಕೋತಾನೆ ಹೇಳ್ತಾರದ?
ಹಾಂ, ಈ ಕಮಿಷನ್ ಇಸ್ಕೊಳ್ಳೋ ಥರ.
ಹಾಂ, ಎರಡು ಕಡೆಯಿಂದನೂ ಕೋರ್ಟಲ್ಲಿ ವಾದ ಮಾಡೋದು ನೀವೇ, ಕ್ಲೈಂಟಾಗಿ ಪರಿಚಯ ಮಾಡ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ.
ಸರಿ, ಈಗ ಹೆಂಗಾಗಿದೆ ಅಂದರೆ, ಹಾಂ
ಆ ಕ್ಲೈಂಟ್ ಹತ್ರ ಕೂಡ ಅವ್ನು ಮಾತಾಡ್ಕೊಂಡಿರ್ತಾರೆ, ನೋಡಪ್ಪ ಒಳ್ಳೆ ಲಾಯರ್ ಕೊಡ್ತೀನಿ, ನಮ್ಗೆ ಇಷ್ಟು ಕೊಡಬೇಕು.
ಸರ್ ಅದು ಅದೇ ಅದೇ ವೃತ್ತಿ ಅಂತ ಹೇಳಲ್ಲ.
ಹ್ಞೂ
ಈಗ ಅವ್ರು ಅವ್ರ ಫ್ರೆಂಡ್, ಈಗ ನನ್ನ ಫ್ರೆಂಡ್ ಯಾರೋ, ನಾನು ಲಾಯರ್ ಅಲ್ಲ, ಅವ್ನು ನನ್ನ ಫ್ರೆಂಡ್ ಯಾರೋ ಕಷ್ಟದಲ್ಲಿರ್ತಾನೆ, ನಿಮ್ಮಂಥ ಒಳ್ಳೆ ಲಾಯರ್ ಕೈಲಿ ಸಜೆಷನ್ ಮತ್ತೆ ಕೇಸ್ ಕೊಡೋಣ ಅಂತ ಕರ್ಕೊಂಡ್ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಮಗೆ ಒಂದು ಏನೋ ನಡೆಸ್ತಿರ್ತೀವಿ, ಒಂದು ಪ್ರೀತಿ ಒಂದು ವಿಶ್ವಾಸದಲ್ಲಿ ತಗೊಳಪ್ಪ ನಿಂಗೊಂದಷ್ಟು ಅಂತ ಕೊಟ್ಟೋಗಿರೋದಕ್ಕೆ ಇವ್ರಿಗೆ ಹೆಂಗ್ ತಲೆ ಬೆಳೆಸ್ಕೊಳ್ತಾ ಇದಾರೆ ಅಂದ್ರೆ, ಓದು ಬರಹ ಗೊತ್ತು, ಸುಮ್ಮನೆ ಗೌರ್ಮೆಂಟ್ ಕಚೇರಿಯಲ್ಲಿ ಅರ್ಜಿ ಹಾಕೊಂಡು ಓಡಾಡ್ಬಿಟ್ಟು ಕಾನೂನಿನ ಕಾನೂನು ನಂದು ಅನ್ನೋ ಲೆಕ್ಕಕ್ಕೆ ಭಾವಿಸ್ತಾರೆ.
ಹ್ಞೂ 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 ಹ್ಞೂ
ಮೂರನೇ ವ್ಯಕ್ತಿ ಅಣ್ಣಾಡಿ ದಳ್ಳಾಳಿ ಅಂತ. ಇದು ನಾನು ಸ್ಪೆಸಿಫಿಕ್ ಆಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅದು ಇಂಟರ್ಪ್ರಿಟ್ ಮಾಡ್ಬೇಕು ಅದನ್ನ ವರ್ಡ್ಸ್ನ.
ಎಸ್ ಹ್ಞೂ ಎಸ್ ಖಂಡಿತ. ಇಲ್ಲ, ಈ ಥರದ್ದು ನಮಗೂ ಆಗಿದೆ. ಈಗ ನಮ್ಗೆ ಯಾವುದೋ ಒಂದು ಪ್ರಾಬ್ಲಮ್ ಅಂತ ಹೇಳಿರ್ತಾರೆ, ಸುದ್ದಿ ಮಾಡ್ತೀವಿ, ನೋಡ್ದಾ ರೈಟ್ ನ್ಯೂಸ್ ಅವ್ರು ಕರೆಸಿ ಸುದ್ದಿ ಮಾಡಿದ್ವಿ, ಮತ್ತೆ ಮಾಡಿಸ್ತೀವಿ, ನಂಗೆ ರೈಟ್ ನ್ಯೂಸ್ ಅವ್ರು ದುಡ್ಡು ಕೊಡಬೇಕು ಅಂತ ನಮ್ಮ ಹೆಸರಲ್ಲಿ ಹೇಳ್ಕೊಂಡು ಕೂಡ ದುಡ್ಡು ಮಾಡಿರುವಂತಹ ಕೆಲವರು ಕಳ್ಳರು ಇದ್ದಾರೆ.
ಇಲ್ಲ, ಇದೇ ತರ ಆಗಿದೆಯಲ್ಲ ಅಲ್ಲಿ ಒಂದು ಎರಡು ಎರಡೇ ಅನುಭವ, ಜಾಸ್ತಿ ಆಗಿಲ್ಲ.
ಹ್ಞೂ
ಹಿಂಗೆ ಒಬ್ಬ ಮೂರನೇ ವ್ಯಕ್ತಿ ಅಣ್ಣಾಡಿ ವ್ಯಕ್ತಿ ಕರ್ಕೊಂಬರ್ತಾನೆ, ಹಿಂಗೆ ಒಂದು ಕೇಸ್ ಇದೆ, ಅಕ್ವಿಟ ಇದು ಚೆಕ್ ಬೌನ್ಸಲ್ಲಿ ಟ್ವೆಂಟಿ ಒನ್ ಲ್ಯಾಕ್ಸ್ ಕನ್ವಿಕ್ಷನ್ ಆಗ್ಬಿಟ್ಟಿರುತ್ತೆ.
ಹ್ಞೂ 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 ಹ್ಞೂ
ಎಲ್ಲಿ ಮಯೋ ಹಾಲ್ ಬ್ಯಾಂಗ್ಳೂರ್ ಯೂನಿಟ್. ನಾನು ಅಪೀಲ್ ಮಾಡಿಸಿ ಕನ್ವಿಕ್ಷನ್ನ ವಜಾ ಮಾಡಿಸಿ ಅದನ್ನು ಸಸ್ಪೆಂಡ್ ಮಾಡಿಸಿರ್ತೀನಿ with a condition they have to pay requisite twenty percent deposit of the total cheque amount ಅಂತ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ಮೂರನೇ ವ್ಯಕ್ತಿ ಬಂದು ಏನು ಮಾಡಿರ್ತಾನೆ, ಅವ್ನು ಕರ್ಕೊಂಬಂದ್ರೆ ನೀನು ಓಡಾಡಿರೋ ಖರ್ಚು, ನೀನು ಕರ್ಕೊಂಬಂದು ತಗೊಳಪ್ಪ ನಿನಗೂ ಇದಾಗೋದು ಬೇಡ ಅಂತ ಅವ್ನಿಗೂ ಕೊಟ್ಟಿರ್ತೀನಿ.
ಹ್ಞೂ ಹ್ಞೂ
ಕೊನೆಗೆ ಹೆಂಗೆ ಮಾಡ್ತಾರೆ ಅಂದರೆ ಕ್ಲೈಂಟ್ಸ್ಗೆ ಬ್ರೈನ್ ವಾಶು, ರೀ ನೀವು ನಾನು ನನ್ನ ಹೇಳ್ದೆ ನಾನು ಹೇಳ್ದಂಗೆ ಫೀಸ್ ಕೊಟ್ಟಿದ್ದೀರಲ್ರಿ, ಲಾಯರು ಕೇಸ್ ನಡ್ಸೋನು ನಾನು ನಾನು ನನ್ನ ಫೀಸ್ ನಾ ತಗೊಳ್ತೀನಿ, ಮೂರನೇ ವ್ಯಕ್ತಿ ಅನ್ನಾಡಿ ಇದ್ರಲ್ಲಿ ಇಂಟ್ರಪ್ಟ್ ಮಾಡಿ ಕ್ಲೈಂಟ್ ತಲೆ ಕೆಡಿಸಿ ಫೀಸ್ ಈಸ್ಕೊಳ್ಳುವಂತಹ ಒಂದು ಸಿಚುವೇಶನ್ನ ಉಂಟು ಮಾಡ್ತಾ ಇದ್ದಾರೆ.
ಹ್ಞೂ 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 ಓಕೆ, ಅವನ ಹತ್ರ ದುಡ್ಡು ಇಸ್ಕೊಳ್ಳೋದು, ಅವ್ನು ಕೇಳ್ಬಿಟ್ರೆ ನಿಮ್ಗೆ ದುಡ್ಡು ದುಡ್ಡು ಕೊಡಬೇಕಾ ಎಷ್ಟು ಅಂತ.
ಹಾಂ, ದುಡ್ಡು ಕೊಡ್ಬೇಕಾ ಮತ್ತೆ ಕೆಲಸ ಬರಲ್ಲ.
ಸೊ ಈ ಥರದ್ದು ಎಸ್
ನೀವು ಈಗ ಒಂದು ಕ್ಲೈಂಟ್ ತನ್ಕೊಂಡ್ಬಿಟ್ರೆ ಅವನೇ ಕೇಳಿ ಕೇಸ್ ನಡೆಸ್ಬೇಕಾ?
ಹ್ಞೂ
ಯಾವ ಕಾನೂನಲ್ಲೂ ಹಂಗಿಲ್ಲ.
ಈ ಈ ಥರ ಉದಾಹರಣೆಗಳು ಬರ್ತಾ ಇರುತ್ತೆ. ಇದು wrightnews.